ವರದಿಗಾರನ ಮೇಲೆಯೇ ಬಾರ್ ಮಾಲೀಕನ ದರ್ಪ. ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣ ಪಡೆದು ಪಾರ್ಸಲ ಸರ್ವಿಸ್ ನೀಡುತ್ತಿರುವ ಸಿಲ್ವರ್ ಬಾರ್ ಅಂಡ್ ರೆಸ್ಟೋರೆಂಟ್ ಅವರಿಗೆ ಪ್ರಶ್ನೆ ಮಾಡಲು ಹೋದ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಬಾರ್ನಲ್ಲಿರುವ ವ್ಯಕ್ತಿ ದರ್ಪ ತೋರಿರುವ ಘಟನೆ ವಿಜಯಪುರ ನಗರದಲ್ಲಿ ನಡೆದಿದೆ. ವಿಜಯಪುರ ನಗರದ ರೇಡಿಯೋ ಕೇಂದ್ರದ ಬಳಿ ಇರುವ ಸಿಲ್ವರ್ ಬಾರ್ CL4 ಪರವಾನಗಿ ಹೊಂದಿರುವ ಬಾರ್ನಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ದರಕ್ಕೆ ಮದ್ಯ ಮಾರಾಟ ಮಾಡುತ್ತಿದ್ದರು ಹಾಗೂ ಪಾರ್ಸಲ್ ಸರ್ವಿಸ್ ಕೊಡ್ತಿದ್ರು. ಇದನ್ನ ಪ್ರಶ್ನೆ ಮಾಡಿದ ನಮ್ಮ ವಿಜಯಪುರ ಜಿಲ್ಲಾ ವರದಿಗಾರರ ಮೇಲೆ ಬಾರ್ನಲ್ಲಿರುವ ವ್ಯಕ್ತಿ ದರ್ಪ ತೋರಿದ್ದಾನೆ. ಅಲ್ಲದೆ ನನಗೆ ಕೇಳುವವ ನೀನ್ಯಾರು ಎಂದು ಲೋಗೋ ಕಿತ್ತುಕೊಳ್ಳಲು ಪ್ರಯತ್ನ ಪಟ್ಟಿದ್ದು, ವಿಡಿಯೋ ಚಿತ್ರೀಕರಣ ಮಾಡುವಾಗ ನಿನ್ನನ್ನು ನೋಡ್ಕೊಳ್ತೇನೆ ಎಂದು ಜೀವ ಭಯ ಪಡಿಸಿ ಹಲ್ಲೆಗೆ ಮುಂದಾಗಿದ್ದಾನೆ. ಸಮಾಜದ ಅಂಕುಡೊಂಕು ತಿದ್ದುವ ಪತ್ರಕರ್ತರ ಮೇಲೆ ಈ ರೀತಿ ದರ್ಪ ತೋರಿದರೆ ಇನ್ನು ಸಾಮಾನ್ಯ ಜನರ ಗತಿ ಏನು ಎಂಬಂತಾಗಿದೆ. ವಿಜಯಪುರ ನಗರ ವ್ಯಾಪ್ತಿಯಲ್ಲಿ ಕೂಡಲೇ ಅಬಕಾರಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ಸಿಲ್ವರ್ ಬಾರ್ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು.
ನನ್ನೇನ್ ಕೇಳ್ತಿ ನೀ? ನೀ ಯಾವ ಕೇಳವ್ ನನಗ? ನೀ ಯಾವ ಕೇಳವ್ ನನಗ?
ರಿಸ್ಟ್ರಿಕ್ಷನ್ ಅದ.
ನಿನ್
ನೀ ಏನಂದೆ?
ಬಂದ್ ಮಾಡ್ರಿ, ಶಟ್ರ ಬಂದ್ ಮಾಡ್ರಿ.
ಕರ್ದ್ರಿ.
ಏ, ಬಾರೋ.
ಕುಡಿಸ್ತ್ರಿ. ಏನು?
ಏನು ಬಾರು? ದಾದಾಗಿರಿ ಮಾಡತ್ತೀರಿ ನೀವು?
ಹೇಳ ಒಂದ್.
ಏ, ದಾದಾಗಿರಿ ಮಾಡತ್ ನೀ ವಿಡಿಯೋ ಮಾಡ್ಕೋ ದೋಸ್ತ. ನೀ ಯಾರಿದೆ ನನಗೂ ಗೊತ್ತದ.
ಯಾರು?